Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. shirahatti ತಾಲೂಕಿನ ಮಜ್ಜೂರು ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಇದೇ ಮೇ 25ರಿಂದ ಪ್ರಾರಂಭ. ಐತಿಹಾಸಿಕ ಪರಂಪರೆಯನ್ನು ಹೊಂದಿರುವ shirahatti ತಾಲೂಕಿನ ಮಜ್ಜೂರು ಗ್ರಾಮದ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವು 3 ದಿನಗಳ ಕಾಲ ಅತ್ಯಂತ ಭಕ್ತಿ ಭಾವ ಹಾಗೂ ವಿಜೃಂಭಣೆಯಿಂದ ಜರುಗುವುದು ಎಂದು ಜಾತ್ರಾ ಕಮಿಟಿಯ ಕಾರ್ಯದರ್ಶಿ ಬಸಣ್ಣ ಮುಂಡವಾಡ ಹೇಳಿದರು. ಅವರು ಶನಿವಾರ ದಿವಸ ಮಜ್ಜೂರು ಗ್ರಾಮದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕರೆದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ದಿನಾಂಕ 25ನೇ ಮೇ 2024ರ ಶನಿವಾರ ಸಿಡಿ ಗಣಿ ಏರುವುದು ಹಾಗೂ ಪಲ್ಲಕ್ಕಿ ಸೇವೆ ನಡೆಯುವುದು. 26ನೇ ಮೇ 2024ರ ರವಿವಾರದಂದು ಉಡಿ ತುಂಬುವ ಹಾಗೂ ಸಿಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ಅದೇ ರೀತಿ 27ನೇ ಮೇ 2024ರ ಸೋಮವಾರ ಸಿಡಿ ಇಳಿಸುವುದು ಹಾಗೂ ಶ್ರೀ ದೇವಿಗಳ ದರ್ಶನ ಭಾಗ್ಯ ಕಾರ್ಯಕ್ರಮ ಜರುಗುವುದು. ದುರ್ಗಾದೇವಿ ಜಾತ್ರೆಯೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದ್ದೂರಿಯಾಗಿ ಜರುಗುವುದು. ಭಕ್ತಾದಿಗಳು ತನು ಮನ ಧನದಿಂದ ಭಾಗವಹಿಸಿ ಶ್ರೀ ದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮಸ್ಥರು ವಿನಂತಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಗಣೇಶ್ ಸಾಬ್ ಬರ್ದೂರ್, ಮಹೇಶ್ ಕುಲಕರ್ಣಿ, ಗುಡದಪ್ಪ ಹಡಗಲಿ, ಅಕ್ಷಯ್ ಕುಲಕರ್ಣಿ, ಬಾಬಾಜಾನ್ ಅಣ್ಣಿಗೇರಿ, ದೇವಪ್ಪ ಗೊರವರ್, ಶಿವಣ್ಣ ಲಮಾಣಿ, ವಸಂತ ಲಮಾಣಿ, ದುರ್ಗವ್ವ ಪೂಜಾರ್, ಪ್ರಭು ಲಮಾಣಿ, ರಮೇಶ್ ಲಮಾಣಿ, ತಿಪ್ಪಣ್ಣ ಮುಂಡವಾಡ್, ಮೈಲಾರಪ್ಪ ಹಡಗಲಿ, ದೇವಪ್ಪ ಪೂಜಾರ್, ನವೀನ್ ಶೇಳ್ಕೆ, ಪ್ರಕಾಶ್ ಮೇಟಿ, ಮಾಬು ಸಾಬ್ ಬನ್ನಿಕೊಪ್, ಮಾಲತೇಶ್ ಲಮಾಣಿ, ಶಿವು ತಳವಾರ್ ಹಾಗೂ ಪರಶುರಾಮ್ ಕಟಗಿ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು. Shashidhar Sirasangi, Prati Dhwani Kannada digital media Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada digital media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.
ಮೊಟ್ಟ ಮೊದಲು ಶ್ರೀ ದುರ್ಗಾದೇವಿಯ ಪಾದಗಳಲ್ಲಿ ಪಡಮುಟ್ಟು ಇವತ್ತಿನ ದಿವಸ ಈ ಮಜ್ಜೂರು ಜಾತ್ರೆಯ ಪೂರ್ವ ಸಭೆಯನ್ನು ಕರೆಯಲಾಗಿ ಅದರಲ್ಲಿ ಎಲ್ಲ ಮಜ್ಜೂರು, ಶಿವಾಜಿನಗರ, ಕುಸ್ಲಾಪುರ, ಜಲ್ಲಿಗಿರಿ ಎಲ್ಲ ಗ್ರಾಮಸ್ಥರು ಬಂದಿರ್ತಾರೆ. ಅವರಿಗೆ ಮೊಟ್ಟ ಮೊದಲಾಗಿ ಅವರಿಗೆ ಈಗ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊತೀನಿ ಊರು ವತಿಯಿಂದ ಮತ್ತು ವೈಯಕ್ತಿಕವಾಗಿ. ಅದೇ ರೀತಿಯಾಗಿ ಈ ಐತಿಹಾಸಿಕವಾಗಿ ಪರಂಪರೆಯಿಂದ ಹಿಂದಿನಿಂದ ಬಂದಂಥ ಮೂರು ದಿನದ ಜಾತ್ರೆ ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ದುರ್ಗಾದೇವಿ ಜಾತ್ರೆ. ಆ ಜಾತ್ರೆಯ ಅಂಗವಾಗಿ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಗ್ರಾಮದ ವತಿಯಿಂದ ಮತ್ತು ಶ್ರೀ ದುರ್ಗಾದೇವಿ ಸೇವಾ ಸಮಿತಿ ವತಿಯಿಂದ. 25/5/2024 ಶನಿವಾರ ಸಿಡಿಗಣಿ ಏರುವುದು ಮತ್ತು ಉಡಿ ತುಂಬುವ ಕಾರ್ಯಕ್ರಮ ಇರುತ್ತದೆ. ಅದೇ ರೀತಿಯಾಗಿ 26 ವಿಶೇಷ ಅಂದರೆ ಸಿಡಿಯ 26/5/2024 ರವಿವಾರದಂದು 4 ಗಂಟೆಯಿಂದ 6, 6:30 ಗಂಟೆ ಮೊದಲು ಸಿಡಿ ಆಡುವ ಕಾರ್ಯಕ್ರಮ ಇರ್ತದೆ. ಅದೇ ರೀತಿಯಾಗಿ ಅವತ್ತಿನ ದಿನಮಾನದಲ್ಲಿ ಒಂದು ರಾಜಕೀಯ ಚೆಲ್ಲಾಟ ಮತ್ತು ರೈತನ ಗೋಳಾಟ ಅನ್ನುವ ಒಂದು ನಾಟಕ ಕೂಡ ಇರುತ್ತದೆ. ಅದೇ ರೀತಿಯಾಗಿ ಎಲ್ಲ ಭಕ್ತಾದಿಗಳು ಬಂದು ನಾಟಕವನ್ನು ವೀಕ್ಷಿಸಿ ದೇವಿಯ ಆಶೀರ್ವಾದ ತಗೊಂಡು ಬಹಳ ಶಾಂತ ರೀತಿಯಿಂದ ಜಾತ್ರೆಯನ್ನು ನಡೆಸಿಕೊಡ್ಬೇಕಂತ ಅವರಲ್ಲಿ ಸ್ವಾಗತ ಮಾಡ್ಕೊತಾ ಇದ್ದೇವೆ. ಮುಂದಿನ 27ನೇ ತಾರೀಕಿನ ದಿವಸ 12:30, 1 ಗಂಟೆ ಸುಮಾರು ಸಿಡಿಗಣಿ ಇಳಿಸುವ ಕಾರ್ಯಕ್ರಮ ಇರ್ತದೆ. ಆಮೇಲೆ ದೇವರ ದರ್ಶನ, ಕಾಯಿ ಒಡೆಸುವುದು, ಉಡಿ ತುಂಬುವುದು, ಅವನ್ನೆಲ್ಲ ಮಾಡಿಕೊಂಡು ತಾವು ದೇವಿ ದರ್ಶನ ತಗೊಂಡು ಶಾಂತ ರೀತಿಯಿಂದ ಬಂದು ದೇವಿಯ ಆಶೀರ್ವಾದ ಪಡೆದುಕೊಂಡು ಹೋಗಬೇಕು. ಯಾವುದೇ ಗದ್ದಲ ವಗೈರೆ ಆಗದ ಹಾಗೆ ಶಾಂತ ರೀತಿಯಿಂದ ತಾವು ಬಂದು ದೇವಿಯ ದರ್ಶನ ಮಾಡಿಕೊಂಡು ಹೋಗ್ಬೇಕಂತೇಳಿ ಶ್ರೀ ದುರ್ಗಾದೇವಿ ಸೇವಾ ಸಮಿತಿಯಿಂದ ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
25, 26, 27ನೇ ತಾರೀಕೆ ನಡೆಯಲಿದ್ದು, ಗ್ರಾಮದ ಎಲ್ಲ ಗುರು ಹಿರಿಯರು ಇಲ್ಲಿ ಇದಕ್ಕೆ ಎಲ್ಲರೂ ಸಹಮತದಿಂದ ಎಲ್ಲರೂ ಕೋಆಪರೇಟಿವ್ ಮಾಡ್ತಾ ಇದೆ. ಹಾಗಾಗಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿಯ ನಮ್ಮ ಎಲ್ಲ ಸಿಬ್ಬಂದಿಗಳು ಇದಕ್ಕೆ ಕಾರ್ಯರೂಪ ಕೈ ಜೋಡಿಸ್ತಾರೆ. ಎಲ್ಲ ಗುಡಿಗಳ, ಹೊನ್ನಮ್ಮನ ಗುಡಿ, ದುರ್ಗಮ್ಮನ ಗುಡಿ, ಆಂಜನೇಯನ ಗುಡಿ, ಇಲ್ಲಿ ಕಲ್ಮೇಶ್ವರ ಗುಡಿ ಹಾಗೂ ನಮ್ಮ ಊರಲ್ಲಿ ದರ್ಗಾ ಇದೆ. ಆ ಕಾರ್ಯಕ್ರಮ, ಆ ಗುಡಿಗೂ ಎಲ್ಲ ಸುಣ್ಣ ಬಣ್ಣ, ಲೈಟಿನ ವ್ಯವಸ್ಥೆ ಹಾಗೂ ಊರಿನ ಎಲ್ಲ ಸ್ವಚ್ಛತೆಯನ್ನು ನಾವು ನೋಡ್ಕೊಳ್ಳುವಂಥ ವಿಚಾರ ಈ ಹಿಂದೆ ತಲೆಮಾರ್ಲಿಂತ್ರನೂ ಬಂದಿದೆ. ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಶುಚಿಯಾಗಿ ನಮ್ಮ ಜಾತ್ರೆಯನ್ನು ಶುಭ ವಿಚಾರವಾಗಿ ಇಡೀ ಊರ ತಮ್ಮ ಮನೆಗಳನ್ನು ಬಳಕೊಂಡು ಶೃಂಗರಿಸಿಕೊಂಡು ಎಲ್ಲ ಸ್ವಚ್ಛ ಮಾಡಿಕೊಂಡು ಬಂದಂಥ ಭಕ್ತರಿಗೂ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಟ್ರಾಕ್ಟರ್ ಟಾಕಿಯಿಂದ ನೀರಿನ ವ್ಯವಸ್ಥೆ ಇದೆ. ಯಾವುದೇ ಊರಿನ ನಾಗರಿಕರು ಬಂದರೂ ಯಾವುದೇ ಗಲಾಟೆ ವಗೇರೆ ಆಗ್ಲಾರ್ದಂಗೆ ನಾವೆಲ್ಲನೂ ಇಡೀ ಊರನ್ನವ್ರ ಜವಾಬ್ದಾರಿ ತಗೊಂಡು ಅವ್ರಿಗೆಲ್ಲ ರೀತಿಯಿಂದ ಸಲಹೆ ಸೌಕರ್ಯಗಳನ್ನು ಕೊಡ್ತಾ ಇದ್ದೀವಿ. ತಾಂಡದಲ್ಲಿ ಸಾವಿರಾರು ಭಕ್ತರು ಬರ್ತಾ ಇರ್ತಾರೆ ಹೊರಗ್ಲಿಂತ್ರ. ಅವ್ರಿಗೂ ಯಾವುದೇ ತಂಟೆ ತಕರಾರು ಇಲ್ದಂಗೆ ಬಹಿರಂಗವಾಗಿ ಸ್ವಚ್ಛ ಮಾಡಿಕೊಂಡು ನಾವು ಬಸ್ಸಿನ ವ್ಯವಸ್ಥೆ ಆಗಲಿ, ಡಿಪೋ, ಪೊಲೀಸ್ ಸ್ಟೇಷನ್ ಆಗಲಿ, ಕೆಇಬಿ ಆಗಲಿ, ಡಾಕ್ಟರ್ ವ್ಯವಸ್ಥೆನೂ ನಮ್ಮ ಊರಲ್ಲಿ ಇದೆ. ಡಾಕ್ಟರಿಗೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ವೆಟನರಿ ಡಾಕ್ಟ್ರು ಇರ್ತಾರೆ. ಎತ್ತು ಚಕಡಿ ಬರ್ತದೆ ನಮ್ಮ ಊರಿಗೆ ಜಾತ್ರೆಗೆ. ಹಾಗಾಗಿ 3 ದಿನ ಜಾತ್ರೆಯ ನಿಮಿತ್ತವಾಗಿ ಈ ಕಾರ್ಯಕ್ರಮ ನಾವು ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಊರಿನ ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ಅವರಿಗೆ ಯಾವುದೇ ರೀತಿ ತೊಂದರೆ ತಾಪತ್ರ ಇರಲಾರ್ದಂಗೆ ನಾವು ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಮ್ಯಾಗಿದೆ. ಅದನ್ನು ನಡೆಸ್ಕೊಡ್ತೀವಿ ಅಂತೇಳಿ ತಮ್ಮಲ್ಲಿ ಎಲ್ಲರಿಗೂ.